Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಆ ಭಗವಂತ ಒಂದು ಹೆಣ್ಣಿಗೆ ಎಲ್ಲ ತರಹದ ಗುಣವನ್ನ ದಯಪಾಲಿಸಿದ್ದಾನೆ. ಒಂದು ವೇಳೆ ಆ ಹೆಣ್ಣು ಮನಸ್ಸು ಮಾಡಿದರೆ ಈ ಪೃಥ್ವಿಯನ್ನ ಅವಳು ಕೇವಲ ತನ್ನ ಸೌಂದರ್ಯದಿಂದ ಹಾಗೂ ವಿನಯದಿಂದ ಆಳಬಹುದು ಹಾಗೂ ಗೆಲ್ಲಬಹುದು. ಆದರೂ ಕೂಡ ಈ ಜಗತ್ತಿನಲ್ಲಿ ಎಷ್ಟೋ ಗಂಡಸರು ಈಗಲೂ ಕೂಡ ಸ್ತ್ರೀಯನ್ನು ದುರ್ಬಲ ಎಂದು ತಿಳಿಯುತ್ತಾರೆ. ಒಂದು ವೇಳೆ ಅದೇ ಹೆಣ್ಣು ತನ್ನ ಸೌಂದರ್ಯದ ಜಾದುವಿನಿಂದ ಮನಸ್ಸು ಮಾಡಿದರೆ ಆ ಗಂಡಸರನ್ನೇ ದುರ್ಬಲ ಮಾಡುವಷ್ಟು ಶಕ್ತಿ ಹೊಂದಿದ್ದಾಳೆ. ಇದರ ಪ್ರಮಾಣ ಬರೀ ಇಪ್ಪತ್ತೊಂದನೇ ಶತಮಾನದಲ್ಲಿ ಸಿಗುವುದಿಲ್ಲ. ಅದಕ್ಕೆ ಶತ ಶತಮಾನಗಳಿಂದಲೂ ಉದಾಹರಣೆಗಳು ಹಾಗೂ ಪ್ರಮಾಣಗಳನ್ನು ನೀವು ಕಾಣಬಹುದು ಹಾಗೂ ನೋಡಬಹುದು. ಹೆಣ್ಣಿನ ಸೌಂದರ್ಯಕ್ಕೆ ಸೋಲದ ಗಂಡಸಿಲ್ಲ. ಒಂದು ವೇಳೆ ಹೆಣ್ಣಿನ ಸೌಂದರ್ಯಕ್ಕೆ ಗಂಡಸು ಸೋಲಲಿಲ್ಲ ಅಂದರೆ ಆ ಗಂಡಸಿನ ಬಗ್ಗೆ ಹಲವಾರು ಪ್ರಶ್ನೆಗಳು, ಸಂಶಯಗಳು ಉಂಟಾಗುತ್ತವೆ. ರಾಜಕೀಯ ವ್ಯಕ್ತಿಗಳೇ ಆಗಿರಲಿ, ರಾಜನೇ ಆಗಿರಲಿ ಅಥವಾ ಯಾವ ಸೆಲೆಬ್ರಿಟಿನೇ ಆಗಿರಲಿ, ಹೆಣ್ಣಿನ ಮುಂದೆ, ಅದರಲ್ಲೂ ಹೆಣ್ಣಿನ ಸೌಂದರ್ಯದ ಮುಂದೆ ಯಾವ ಆಟವೂ ನಡೆಯುವುದಿಲ್ಲ. ಇದಕ್ಕೆ ಹಿರಿಯರು ಹೇಳುತ್ತಾರೆ, ಭೂಮಿಯ ಮೇಲೆ ಯುದ್ಧ ಅನ್ನೋದು ನಡೆಯೋದಂದ್ರೆ ಅದು ಒಂದು ಹೆಣ್ಣಿಗಾಗಿ ಅಥವಾ ಈ ಮಣ್ಣಿಗಾಗಿ. ಹೆಣ್ಣಿನ ಸೌಂದರ್ಯಕ್ಕೋಸ್ಕರ ಎಷ್ಟೋ ರಾಜರು, ಋಷಿಗಳು, ಮುನಿಗಳು ತಮ್ಮ ಸರ್ವಸ್ವನ್ನೇ ಕಳೆದುಕೊಂಡ ಉದಾಹರಣೆಗಳು ನಮ್ಮ ಇತಿಹಾಸದಲ್ಲಿ, ಪುರಾಣಗಳಲ್ಲಿ ನಿಮಗೆ ದೊರಕುತ್ತವೆ. ಅಂತಹದೇ ಒಂದು ಪ್ರಮಾಣವನ್ನ ಇವತ್ತು ನಾನು ನಿಮಗೆ ಹೇಳಲು ಹೊರಟಿದ್ದೇನೆ. ಹೌದು, ಅದುವೇ ವಿಶ್ವಾಮಿತ್ರ ಹಾಗೂ ಅಪ್ಸರೆ ಮೇನಕೆಯ ಅದ್ಭುತ ಪ್ರೇಮ ಕಥೆ. ಆ ಕಥೆಯನ್ನ ನೋಡೋಕ್ಕಿಂತ ಮೊದಲು ಒಂದು ವೇಳೆ ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ವಿಶ್ವಾಮಿತ್ರ ಒಬ್ಬ ಮಹಾನ್ ಮಹರ್ಷಿಯಾಗಿದ್ದರು ಹಾಗೂ ಕೆಲವು ವರ್ಷಗಳಿಂದ ಅವರು ಒಂದು ಅರಣ್ಯದಲ್ಲಿ ಘೋರ ತಪಸ್ಸನ್ನು ಆಚರಿಸುತ್ತಿದ್ದರು. ಅವರ ತಪಸ್ಸಿನ ಮುಖ್ಯ ಉದ್ದೇಶ ಈ ಭೂಮಿಯ ಮೇಲೆ ಒಂದು ಸುಂದರವಾದ ಸಮಾಜವನ್ನು ಕಟ್ಟುವುದು ಹಾಗೂ ಈ ಭೂಮಿಯನ್ನು ಸ್ವರ್ಗದ ಹಾಗೆ ಮಾಡುವ ಅವರ ಉದ್ದೇಶವಾಗಿತ್ತು. ಅವರ ತಪಸ್ಸು ಎಷ್ಟು ಘೋರವಾಗಿತ್ತು ಎಂದರೆ ಆ ಕಠಿಣವಾದ ಅರಣ್ಯದಲ್ಲಿ ಇರುವಂತಹ ಅಪಾಯಕಾರ ಮೃಗಗಳಿಗೂ ಅವರು ಹೆದರುತ್ತಿರಲಿಲ್ಲ. ಅವರ ಸುತ್ತಮುತ್ತಲೂ ಎಲ್ಲಿಲ್ಲದ ಅಪಾಯ ಸೃಷ್ಟಿಯಾಗಿತ್ತು. ಮಳೆ, ಗಾಳಿ, ಬಿರುಗಾಳಿ, ಗುಡುಗು, ಸಿಡಿಲು, ಮಿಂಚು ಇಂತಹ ವಿಕೋಪಗಳು ಇದ್ದರೂ ಕೂಡ ಅವರು ತಮ್ಮ ತಪಸ್ಸಿನಲ್ಲಿ ತಲ್ಲೀನರಾಗಿದ್ದರು. ಇದಕ್ಕೆ ಕಾರಣ ಭೂಮಿಯನ್ನು ಸ್ವರ್ಗ ಮಾಡುವ ಅವರ ಒಂದೇ ಒಂದು ಉದ್ದೇಶ.
ಆದರೆ ಒಂದು ಲೋಕದಿಂದ ಇನ್ನೊಂದು ಲೋಕ ಸುತ್ತುವ ನಾರದ ಮುನಿಗಳಿಗೆ ವಿಶ್ವಾಮಿತ್ರರ ಘೋರ ತಪಸ್ಸಿನ ಉದ್ದೇಶ ಗೊತ್ತಾಗುತ್ತದೆ. ಅವರು ನೇರವಾಗಿ ಸ್ವರ್ಗದ ಅಧಿಪತಿ ಇಂದ್ರನಿಗೆ ಈ ವಿಷಯವನ್ನ ಪ್ರಸ್ತಾಪ ಮಾಡುತ್ತಾರೆ. ನಾರದ ಮುನಿಗಳ ಮಾತನ್ನು ಆಲಿಸಿದ ಇಂದ್ರನಿಗೆ ಅತಿ ದೊಡ್ಡ ಚಿಂತೆ ಸೃಷ್ಟಿಯಾಗುತ್ತದೆ. ವಿಶ್ವಾಮಿತ್ರರ ಈ ತಪಸ್ಸಿನಿಂದ ಅವರ ಸ್ಥಾನವೇ ಅಲ್ಲೋಲ ಕಲ್ಲೋಲವಾಗಿದೆ ಎಂದು ಅವನಿಗೆ ಸೂಚನೆ ದೊರೆಯುತ್ತದೆ. ಕಾರಣ, ಒಂದು ವೇಳೆ ಭೂಮಿಯಲ್ಲಿ ಸ್ವರ್ಗ ಸೃಷ್ಟಿಯಾದರೆ ತಮ್ಮ ಸ್ವರ್ಗಕ್ಕೆ ಯಾವ ಒಂದು ಬೆಲೆ ಇರುವುದಿಲ್ಲ ಎಂದು ಇಂದ್ರನಿಗೆ ಗೊತ್ತಾಗುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ತಮ್ಮ ಸ್ವರ್ಗಕ್ಕಿಂತ ಶ್ರೇಷ್ಠವಾದ ಇನ್ನೊಂದು ಸ್ವರ್ಗ ಹುಟ್ಟಬಾರದೆಂದು ಇಂದ್ರನ ದುರಾಸೆಯಾಗಿತ್ತು. ಹಾಗೆಯೇ ವಿಶ್ವಾಮಿತ್ರರ ಈ ತಪಸ್ಸನ್ನು ಕಂಡು ತನ್ನ ಸಿಂಹಾಸನಕ್ಕೆ ಎಲ್ಲಿ ಕುತ್ತು ಬರುತ್ತದೆ ಎಂದು ಇಂದ್ರನಿಗೆ ಹೆದರಿಕೆ ಪ್ರಾರಂಭವಾಗುತ್ತದೆ. ಇದೇ ಕಾರಣ ಇಂದ್ರನು ವಿಶ್ವಾಮಿತ್ರರ ತಪಸ್ಸನ್ನು ಭಂಗ ಮಾಡಲು ಒಂದು ಯೋಚನೆಯನ್ನು ಮಾಡುತ್ತಾನೆ. ಈ ಕಾರ್ಯವನ್ನು ಸಫಲಗೊಳಿಸಲು ಸ್ವರ್ಗದ ಅತ್ಯಂತ ಸುಂದರ ಅಪ್ಸರೆ ಮೇನಕೆಯನ್ನು ಕರೆಯುತ್ತಾನೆ ಹಾಗೂ ಭೂಲೋಕಕ್ಕೆ ಹೋಗಿ ವಿಶ್ವಾಮಿತ್ರರ ಕಠೋರ ತಪಸ್ಸನ್ನು ಭಂಗ ಮಾಡಲು ಆಜ್ಞೆ ಮಾಡುತ್ತಾನೆ. ಅಪ್ಸರೆ ಮೇನಕೆಯ ಸುಂದರತೆ ಎಷ್ಟಿತ್ತಂದರೆ ಸ್ವರ್ಗಲೋಕದ ದೇವಾನು ದೇವತೆಗಳು ಅವಳ ಮೇಲೆ ಮೋಹಿತರಾಗಿದ್ದರು. ಇನ್ನು ಮನುಷ್ಯರ ಬಗ್ಗೆ ಹೇಳುವುದೇ ಬೇಡ. ಇದೇ ಕಾರಣ ಮೇನಕೆಯನ್ನ ಬ್ರಹ್ಮಾಂಡದ ಅತ್ಯಂತ ಸುಂದರ ಸ್ತ್ರೀ ಎಂದು ನಂಬಲಾಗಿದೆ. ಆದರೆ ಯಾವಾಗ ಇಂದ್ರನ ವಿಷಯ ಅಪ್ಸರೆ ಮೇನಕೆಗೆ ಗೊತ್ತಾಗುತ್ತದೆಯೋ ಮೊದಲು ಅವಳು ಆ ವಿಚಾರಕ್ಕೆ ಸ್ಪಂದಿಸುವುದಿಲ್ಲ. ಆದರೆ ದೇವಲೋಕದ ಉಳಿವಿಗಾಗಿ, ಸ್ವರ್ಗಲೋಕದ ಉಳಿವಿಗಾಗಿ ಈ ಕಾರ್ಯವನ್ನು ಅವಳು ಮಾಡಲೇಬೇಕೆಂದು ಇಂದ್ರನು ಹಠ ಹಿಡಿಯುತ್ತಾನೆ. ಹೀಗಾಗಿ ಮೊದಮೊದಲು ಮೇನಕೆಗೆ ಮನಸ್ಸು ಇಲ್ಲದರೂ ಕೂಡ ಭೂಲೋಕಕ್ಕೆ ಹೋಗುತ್ತಾಳೆ. ಯಾವಾಗ ಅಪ್ಸರೆ ಮೇನಕೆ ವಿಶ್ವಾಮಿತ್ರ ಹತ್ತಿರ ಬರುತ್ತಾಳೆ, ಆ ಸಂದರ್ಭದಲ್ಲಿ ವಿಶ್ವಾಮಿತ್ರರು ಕಠೋರ ತಪಸ್ಸಿನಲ್ಲಿ ಲೀನರಾಗಿದ್ದರು. ವಿಶ್ವಾಮಿತ್ರರ ತಪಸ್ಸನ್ನು ಭಂಗ ಮಾಡಲು ಯಾರಿಂದಲೂ ಸಾಧ್ಯವಿರಲಿಲ್ಲ. ಕಾರಣ, ಅವರ ಮನಸ್ಸು ಹಾಗೂ ಹೃದಯ ಆ ತಪಸ್ಸಿನಿಂದ ವಜ್ರದ ಹಾಗೆ ಕಠೋರವಾಗಿತ್ತು. ನಿಸರ್ಗದ ವಿಕೋಪಗಳಾದಂತಹ ಗುಡುಗು, ಮಿಂಚು, ಗಾಳಿ, ಬಿರುಗಾಳಿ, ಅರಣ್ಯದಲ್ಲಿರುವ ಅಪಾಯಕಾರಿ ಮೃಗಗಳು ಕೂಡ ಅವರ ತಪಸ್ಸನ್ನು ಭಂಗ ಮಾಡಲು ಸಾಧ್ಯವೇ ಆಗಿರಲಿಲ್ಲ. ಅಂತಹದರಲ್ಲಿ ಒಬ್ಬ ಮಹಿಳೆಯ ಸುಂದರತೆ ಅವರ ತಪಸ್ಸನ್ನು ಭಂಗ ಮಾಡಲು ಸಾಧ್ಯವೇ ಇಲ್ಲದ ಮಾತಾಗಿತ್ತು. ಒಂದು ವೇಳೆ ಮೇನಕೆಯ ಸುಂದರತೆಯನ್ನು ಯಾರಾದರೂ ರಾಜ ಮಹಾರಾಜರು ಅಥವಾ ಸಾಮಾನ್ಯ ಮನುಷ್ಯರು ನೋಡಿದ್ದರೆ ಅವಳ ಪ್ರೀತಿಯ ಮೋಹದಲ್ಲಿ ಸಿಲುಕಿ ಹಾಕಿಕೊಳ್ಳೋದು ಸಹಜವಾಗಿತ್ತು. ಆದರೆ ಮೇನಕೆಯ ಆ ಅತ್ಯಂತ ಸುಂದರ ಮುಖ ವಿಶ್ವಾಮಿತ್ರರ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ವಿಶ್ವಾಮಿತ್ರರು ತಮ್ಮ ಕಾಮವಾಸನೆಯನ್ನು ಹತೋಟಿಯಲ್ಲಿ ಇಟ್ಟುಕೊಂಡಿದ್ದರು. ಈಗ ಇಂದ್ರನಿಗೆ ತನ್ನ ಯೋಜನೆ ಸಂಪೂರ್ಣವಾಗಿ ವಿಫಲವಾಗುವ ಸೂಚನೆಗಳು ಕಾಣುತ್ತವೆ. ಆಗ ಇಂದ್ರನು ಮತ್ತೊಂದು ಯೋಚನೆಯನ್ನು ಮಾಡುತ್ತಾನೆ. ಅದೇನೆಂದರೆ, ಕಾಮದೇವರನ್ನು ಕರೆದು ವಿಶ್ವಾಮಿತ್ರರ ಮೇಲೆ ಕಾಮದ ಬಾಣವನ್ನು ಬಿಡಲು ಆಜ್ಞೆ ಮಾಡುತ್ತಾನೆ.
ಆಜ್ಞೆಯಂತೆ ಕಾಮದೇವನು ವಿಶ್ವಾಮಿತ್ರರ ಮೇಲೆ ತನ್ನ ಕಾಮದ ಬಾಣವನ್ನು ಬಿಡುತ್ತಾನೆ. ಹೌದು, ಕಾಮದೇವನ ಬಾಣ ವಿಶ್ವಾಮಿತ್ರರ ಮೇಲೆ ತನ್ನ ಕೆಲಸವನ್ನು ಮಾಡಿಯೇ ಬಿಟ್ಟಿತ್ತು. ಇದಕ್ಕೆ ಸಹಜವಾದಂತಹ ಕಾರಣ ವಿಶ್ವಾಮಿತ್ರರು ದೇವರಾಗಿರಲಿಲ್ಲ, ಅವರೊಬ್ಬ ಸಾಮಾನ್ಯ ಮಾನವ ಹಾಗೂ ಮಹರ್ಷಿಯಾಗಿದ್ದರು ಅಷ್ಟೇ. ಹೀಗೆ ಮಾಡುತ್ತಲೇ ವಿಶ್ವಾಮಿತ್ರರ ತಪಸ್ಸು ಸಂಪೂರ್ಣವಾಗಿ ಭಂಗವಾಯಿತು. ಅವರು ತಮ್ಮ ಕಣ್ಣನ್ನು ತೆಗೆದು ನೋಡಿದಾಗ ಬ್ರಹ್ಮಾಂಡದ ಅತ್ಯಂತ ಸುಂದರಿ ಮೇನಕೆಯ ಸೌಂದರ್ಯವನ್ನು ನೋಡಿ ಅವರು ಕೂಡ ಮಂತ್ರಮುಗ್ಧರಾಗುತ್ತಾರೆ. ಅವಳ ಮೋಹದ ಜಾಲೆಯಲ್ಲಿ ಸಿಲುಕಿಕೊಳ್ಳುತ್ತಾರೆ. ಅಪ್ಸರೆ ಮೇನಕೆಯ ಸೌಂದರ್ಯದಲ್ಲಿ ವಿಶ್ವಾಮಿತ್ರರು ಸಂಪೂರ್ಣವಾಗಿ ಆಕರ್ಷಿತರಾಗುತ್ತಾರೆ. ಅವಳ ಸೌಂದರ್ಯವನ್ನು ನೋಡಿ ಮಹರ್ಷಿ ವಿಶ್ವಾಮಿತ್ರರು ತಮ್ಮ ತಪಸ್ಸನ್ನೇ ಬಿಟ್ಟು ಬಿಡುತ್ತಾರೆ. ಅವಳ ಸೌಂದರ್ಯಕ್ಕೆ ಅವರ ಹೃದಯದಲ್ಲಿ ಅವಳ ಬಗ್ಗೆ ಪ್ರೇಮವೂ ಕೂಡ ಹುಟ್ಟುತ್ತದೆ. ಹೀಗೆ ಇಂದ್ರನು ರಚಿಸಿದ ಈ ಯೋಚನೆಯಲ್ಲಿ ಅಪ್ಸರೆ ಮೇನಕೆ ಸಫಲಳಾಗುತ್ತಾಳೆ. ಆದರೆ ಒಂದು ಸಂಗತಿ ಏನೆಂದರೆ, ವಿಶ್ವಾಮಿತ್ರರನ್ನು ಮೇನಕೆ ಆಕರ್ಷಣೆ ಮಾಡುತ್ತಾ ತಾನು ಕೂಡ ಅವರ ಪ್ರೇಮದಲ್ಲಿ ಸಿಲುಕಿಬಿಡುತ್ತಾಳೆ. ಆದರೆ ಒಂದು ವೇಳೆ ಮೇನಕೆ ತಾನು ಬಂದ ಉದ್ದೇಶವನ್ನು ವಿಶ್ವಾಮಿತ್ರರಿಗೆ ಹೇಳಿದರೆ ಅಥವಾ ಅವರಿಗೆ ಗೊತ್ತಾದರೆ ವಿಶ್ವಾಮಿತ್ರರು ತುಂಬಾನೇ ಕ್ರೋಧಿತರಾಗುತ್ತಾರೆಂದು ಅವಳ ಮನದಲ್ಲಿ ತಳವಳ ಉಂಟಾಗುತ್ತದೆ. ಆದರೆ ಮೇನಕೆ ವಿಶ್ವಾಮಿತ್ರರನ್ನು ಬಿಟ್ಟು ಹೋಗಲು ಕೂಡ ಅವಳಿಗೆ ಮನಸ್ಸು ಇರಲಿಲ್ಲ. ಕಾರಣ, ಅವಳು ಕೂಡ ಅವಳ ಪ್ರೇಮದಲ್ಲಿ ಸಂಪೂರ್ಣಳಾಗಿ ಲೀನವಾಗಿದ್ದಳು. ಒಂದು ವೇಳೆ ಅವಳು ಬಿಟ್ಟು ಹೋದರೆ ವಿಶ್ವಾಮಿತ್ರರು ಮತ್ತೆ ತಪಸ್ಸಿಗೆ ಕುಳಿತುಕೊಳ್ಳುವ ಸೂಚನೆಗಳು ಅವಳಿಗೆ ಇದ್ದವು ಎಂದು ಗೊತ್ತಾಗುತ್ತದೆ. ಹೀಗೆ ಸುದೀರ್ಘ ಕಾಲದ ಯೋಚನೆಯ ನಂತರ ಅಪ್ಸರೆ ಮೇನಕೆ ವಿಶ್ವಾಮಿತ್ರರನ್ನು ಮದುವೆಯಾಗುತ್ತಾಳೆ. ವಿಶ್ವಾಮಿತ್ರ ಹಾಗೂ ಅಪ್ಸರೆ ಹೀಗೆ ಗೃಹಸ್ಥಾಶ್ರಮವನ್ನು ಪ್ರವೇಶಿಸುತ್ತಾರೆ. ಈ ಸಂದರ್ಭದಲ್ಲಿ ಮಹರ್ಷಿ ವಿಶ್ವಾಮಿತ್ರರು ತಾವು ಮಾಡುತ್ತಿದ್ದ ತಪಸ್ಸಿನ ಉದ್ದೇಶವನ್ನೇ ಮರೆತು ಬಿಡುತ್ತಾರೆ. ಇದೇ ನೋಡಿ, ಒಂದು ಹೆಣ್ಣಿನ ಸೌಂದರ್ಯ ಯಾವ ರೀತಿ ಒಬ್ಬ ಮಹರ್ಷಿಯನ್ನು ಕೂಡ ದಾರಿ ತಪ್ಪಿಸುತ್ತದೆ ಅನ್ನೋಕೆ ಒಂದು ಉದಾಹರಣೆ. ಹಲವಾರು ವರ್ಷಗಳ ಗೃಹಸ್ಥಾಶ್ರಮದಲ್ಲಿದ್ದಾಗ ಮೇನಕೆ ಹಾಗೂ ವಿಶ್ವಾಮಿತ್ರರಿಗೆ ಒಂದು ಹೆಣ್ಣು ಮಗುವಿನ ಜನ್ಮವಾಗುತ್ತದೆ. ಮೇನಕೆ ಕೂಡ ಸಂಪೂರ್ಣವಾಗಿ ತಾನು ಬಂದ ಉದ್ದೇಶವನ್ನು ಮರೆತೇ ಬಿಟ್ಟಿದ್ದಳು. ಹೀಗೆ ಒಂದು ದಿನ ಮೇನಕೆ ತನ್ನ ಪುತ್ರಿಯೊಂದಿಗೆ ಆಟವನ್ನು ಆಡುತ್ತಿದ್ದಾಗ ಅದೇ ಸಂದರ್ಭದಲ್ಲಿ ಇಂದ್ರದೇವ ಅವಳ ಮನೆಯಲ್ಲಿ ಪ್ರಕಟನಾಗುತ್ತಾನೆ. ಆಗ ಇಂದ್ರದೇವ, ಹೇ ಮೇನಕೆ, ನೀನು ಬಂದ ಉದ್ದೇಶ ಏನು? ನಿನ್ನ ಕಾರ್ಯ ಸಂಪೂರ್ಣವಾಗಿ ಫಲಿಸಿದೆ. ಈಗ ನೀನು ವಾಪಸ್ಸು ನನ್ನ ಜೊತೆ ಸ್ವರ್ಗಕ್ಕೆ ತೆರಳಬೇಕೆಂದು ಆಜ್ಞೆ ಮಾಡುತ್ತಾನೆ. ಆದರೆ ಮೇನಕೆಯ ಮನಸ್ಸಿನಲ್ಲಿ ತಳಮಳ ಉಂಟಾಗುತ್ತದೆ. ಕಾರಣ, ತಾನು ಹೇಗೆ ತನ್ನ ಪತಿ ಹಾಗೂ ಪುತ್ರಿಯನ್ನು ಬಿಟ್ಟು ಹೋಗುವುದು ಎಂದು. ಪುತ್ರಿ ಹಾಗೂ ತನ್ನ ಗಂಡನ್ನು ಬಿಟ್ಟು ಹೋಗೋದು ಅಸಾಧ್ಯ ಎಂದು ಅವಳಿಗೂ ಕೂಡ ಗೊತ್ತಿತ್ತು. ಹೀಗೆ ಅವಳ ಮನಸ್ಸಿನಲ್ಲಿ ಅಶಾಂತಿ ಉಂಟಾಗುತ್ತದೆ. ಅವಳು ಇಂದ್ರದೇವನಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾಳೆ. ತನ್ನನ್ನು ಇಲ್ಲೇ ಇದೇ ಭೂಲೋಕದಲ್ಲಿ ಬಿಟ್ಟು ಹೋಗಲು ಬೇಡಿಕೊಳ್ಳುತ್ತಾಳೆ. ಆಗ ಇಂದ್ರದೇವನಿಗೆ ಎಲ್ಲಿಲ್ಲದ ಕೋಪ ಬರುತ್ತದೆ. ಒಂದು ವೇಳೆ ನೀನು ನನ್ನ ಜೊತೆ ಬರಲಿಲ್ಲ ಅಂದರೆ ನೀನು ಶಿಲೆಯಾಗುತ್ತೀಯಾ ಎಂದು ಶಾಪ ಕೊಡಲು ಮುಂದಾಗುತ್ತಾನೆ.
ಆಗ ಮೇನಕೆಯು ಸಂಪೂರ್ಣವಾಗಿ ಅಸಹಾಯಕಳಾಗಿ ತನ್ನ ದುಃಖ ಹಾಗೂ ತನ್ನ ಬಂದ ಉದ್ದೇಶವನ್ನು ಸಂಪೂರ್ಣವಾಗಿ ವಿಶ್ವಾಮಿತ್ರರಿಗೆ ಹೇಳಿಬಿಡುತ್ತಾಳೆ. ವಿಶ್ವಾಮಿತ್ರರು ಈ ಯೋಜನೆ ಹಾಗೂ ಮೇನಕೆ ಬಂದ ಉದ್ದೇಶವನ್ನು ತಿಳಿದು ತುಂಬಾ ಕೋಪಗೊಳ್ಳುತ್ತಾರೆ. ಜೊತೆಗೆ ಅವರಿಗೆ ದುಃಖವೂ ಕೂಡ ಆಗುತ್ತದೆ. ಹೀಗೆ ಮೇನಕೆ ತನ್ನ ಪುತ್ರಿಯನ್ನು ಹಾಗೂ ಗಂಡ ವಿಶ್ವಾಮಿತ್ರರನ್ನು ಬಿಟ್ಟು ಇಂದ್ರನ ಜೊತೆಗೆ ಸ್ವರ್ಗಕ್ಕೆ ತೆರಳುತ್ತಾಳೆ. ಮುಂದೆ ವಿಶ್ವಾಮಿತ್ರರು ತುಂಬಾ ಸಂಕಟದಲ್ಲಿ ಸಿಲುಕಿ ಹಾಕಿಕೊಳ್ಳುತ್ತಾರೆ. ಅವರಿಗೆ ತುಂಬಾನೇ ಆಲೋಚನೆ ಹಾಗೂ ದುಃಖಗಳು ಕೂಡ ಕಾಡಲು ಪ್ರಾರಂಭಿಸುತ್ತವೆ. ಈ ಎಲ್ಲ ಸಂಕಟಗಳನ್ನು ಸಹಿಸಿಕೊಂಡು ತಮ್ಮ ಪುತ್ರಿಯನ್ನು ಅವರು ಬೆಳೆಸುತ್ತಾರೆ. ಮುಂದೆ ಆ ಪುತ್ರಿಯನ್ನು ತಮ್ಮ ಸ್ನೇಹಿತರ ಆಶ್ರಮದಲ್ಲಿ ಬೆಳೆಯಲು ಬಿಡುತ್ತಾರೆ. ಆ ಮಗು ಮುಂದೆ ಬೆಳೆದು ಅತ್ಯಂತ ಸುಂದರವಾದಂತಹ ಕನ್ಯೆಯಾಗುತ್ತಾಳೆ. ಅವಳೇ ಶಕುಂತಲಾ. ಮುಂದೆ ಅವಳು ದುಷ್ಯಂತನ ಜೊತೆ ಪ್ರೇಮವಾಗುತ್ತಾಳೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ದುಷ್ಯಂತ ಹಾಗೂ ಶಕುಂತಲೆಯ ಪ್ರೇಮ ಕಥೆಯನ್ನು ನೋಡಲು ತಯಾರಾಗಿರಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ and take care.